Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಶ್ವಿನಿ ಮ್ಯಾರೇಜ್ ಬಗ್ಗೆ ಡಿಸ್ಕಸ್ ಮಾಡ್ತಿರ್ತಾರೆ. ಶಾರದಾ ವಾಪಸ್ ಮನೆಗೆ ಬಂದಮೇಲೆ ಮ್ಯಾರೇಜ್ ಆಗೋದು ಅಂತ ಅಶ್ವಿನಿ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡು ದೇವಯಾನಿ ಸೆಟ್ ಮಾಡ್ಕೊತಾಳೆ. ಭೂಮಿನ ಮನೆಯಿಂದ ಹೊರಗೆ ಹಾಕಬೇಕು, ಭೂಮಿ ಈ ಮನೆಗೆ ಸೆಟ್ ಆಗಲ್ಲ ಅಂತ ಅಪೇಕ್ಷಾ ಅಶ್ವಿನಿ ಹತ್ರ ಹೇಳ್ತಾಳೆ. ಅಶ್ವಿನಿ ಇನ್ನೋಸೆಂಟ್ ಥರ ಡ್ರಾಮಾ ಮಾಡ್ತಿರ್ತಾಳೆ. ಅಪೇಕ್ಷಾ ಮಾಡಿರೋ ಪ್ಲ್ಯಾನ್ ಎಲ್ಲ ಫೇಲ್ ಆಗಿದೆ, ನಾನು ಬೇರೆ ಪ್ಲ್ಯಾನ್ ಮಾಡಬೇಕು ಅಂತ ಅಶ್ವಿನಿ ಅಂದ್ಕೊತಿರ್ತಾಳೆ. ರಮಣ್ ಬಿಸ್ನೆಸ್ಗೆ ಇನ್ವೆಸ್ಟರ್ ಡೀಲ್ ಕಂಪ್ಲೀಟ್ ಆಗಬೇಕು, ಅಲ್ಲಿವರೆಗೂ ಈ ಟಾಪಿಕ್ ಎತ್ತಬೇಡ ಅಂತ ಅಶ್ವಿನಿ ಅಪೇಕ್ಷೆಗೆ ಹೇಳ್ತಾಳೆ. ಭೂಮಿನ ಮನೆಯಿಂದ ಹೊರಗೆ ಹಾಕೋದಕ್ಕೆ ಸಪೋರ್ಟ್ ಸಿಕ್ತು ಅಂತ ಅಪೇಕ್ಷೆ ಖುಷಿ ಪಡ್ತಿರ್ತಾಳೆ. ಭೂಮಿ ಜೊತೆ ನಿನ್ನನ್ನು ಹೊರಗೆ ಹಾಕ್ತೀನಿ ಅಂತ ಅಶ್ವಿನಿ ಅಂದ್ಕೊತಿರ್ತಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಭೂಮಿ ರಂಗೋಲಿ ಹಾಕ್ತಿರ್ತಾಳೆ. ಅಶ್ವಿನಿ ಸ್ಕಾರ್ಪಿಯೋದಲ್ಲಿ ಸ್ಪೀಡಾಗಿ ಬಂದು ರಂಗೋಲಿ ಮೇಲೆ ಸ್ಟಾಪ್ ಮಾಡ್ತಾಳೆ. ಭೂಮಿ ಹೆದರ್ಕೊತಾಳೆ. ಅಷ್ಟರಲ್ಲಿ ಎಲ್ಲರೂ ಹೊರಗೆ ಬರ್ತಾರೆ. ರಾಣಾ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದೆ, ಅವನು ಸಖತ್ ಒಳ್ಳೆಯವನು, ಆಶ್ರಮಕ್ಕೆಲ್ಲ ಹೆಲ್ಪ್ ಮಾಡ್ತಿದ್ದಾನೆ, ಅವಾರ್ಡೆಲ್ಲ ಸಿಕ್ಕಿದೆ ಅಂತ ಶ್ರವಣ್ ರಮಣ್ಗೆ ಹೇಳ್ತಾನೆ. ಇಷ್ಟು ಸಾಕು, ಬಿಸ್ನೆಸ್ ಡೀಲ್ ಕಂಟಿನ್ಯೂ ಮಾಡ್ಬೋದು ಅಂತ ರಮಣ್ ಹೇಳ್ತಾನೆ. ಇದನ್ನ ಸತ್ಯ ಅಜಿತ್ ನೋಡ್ತಾ ಇರ್ತಾರೆ. ಫಸ್ಟು ಅಶ್ವಿನಿ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಬೇಕು, ಇವಳು ನಂಬ್ಕೊಂಡು 25 ಕ್ರೋರ್ ಇನ್ವೆಸ್ಟ್ ಮಾಡ್ತಾರೆ ಅಂದರೆ ಬೇರೆ ಏನೋ ಸ್ಕೀಮ್ ಇದೆ ಅಂತ ಅಜಿತ್ ಸತ್ಯಗೆ ಹೇಳ್ತಾನೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.